ಹುಣಸೂರು.
ಏನು ಹುಣಸೂರು?
ಅದೇ ಇದು ಅಲ್ಲೇ ಇವಾಗ ಮಧ್ಯಾಹ್ನ ಒಂದೂವರೆ ಅಲ್ವಾ?
ಹಾ,
ಮಧ್ಯಾಹ್ನ ಒಂದೂವರೆ ಟೈಮು.
ಅಲ್ಲಣ್ಣ, ರಾತ್ರಿ ಆಲೆ ಒಂಬತ್ತುವರೆ.
ಇದು ವಿಧಾನಸೌಧ?
ನಾನು ನೋಡಿಲ್ಲ ಅಣ್ಣ. ಅಣ್ಣ ನಮ್ದು ಇಲ್ಲೇ ಹಳ್ಳಿ ಕಣಣ್ಣ, ನಾಗೋಲಿ ಹತ್ರ.
ನಾಗವಲ್ಲಿ ಹತ್ರ ಹಳ್ಳಿ.
ಹಾಂ.
ಇದು ಬಾಗಲಕೋಟೆ?
ಏನ್ ಹಂಗಂದ್ರೆ ಬಾಗಲಕೋಟೆ ಅಂದ್ರೆ?
ಅದೇ ಪರಂಗಿ ಮರ.
ಇಲ್ಲ, ಪರಂಗಿನ ಮರ ಏನಿಲ್ಲ ಅಣ್ಣ, ಬರೀ ಹುಣ್ಸೆ ಹಣ್ಣು ಎಲೆ ಇರೋದು ಅಷ್ಟೇ ನಮ್ಮ ಹತ್ರ.
ನುಗ್ಗೆ ಮರ?
ಇಲ್ಲ, ಅದು ಇಲ್ಲ ಅಣ್ಣ.
ಹುಣಸೆ ಹಣ್ಣೆಲೆನಾ?
ಹ್ಞೂ, ಹುಣ್ಸೆ ಹಣ್ಣು ಎಲೆ ಐತೆ. ಅದೇ ಆ ಅಣ್ಣ ಫೋನ್ ಮಾಡಿತ್ತಲ್ಲ, ಹೇಳ್ತು, ನಂಬರ್ ಕೊಡ್ತು, ಎಲ್ಲ ಕಟ್ಟಿಕ್ ಪುಟ್ಟಿ ಫೋನ್ ಮಾಡ್ರಮ್ಮ ಬಂದು ತಗೊಂಡೋಗ್ತಾರೆ ಅಂತ ಅಂತು. ಅದಕ್ಕೆ ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಣ್ಣ?
ಹ್ಮ್
ನಾವು ಹೊಲ್ತಕ್ ಹೋಗ್ಬೇಕಲ್ಲ, ಇನ್ನು ಹೊಲ ಬಡ್ದಿಲ್ಲ ಇನ್ನು ಇವತ್ತು, ಅದಕ್ಕೆ ನಾಳೆಗೆ ಕಣ ಎಲ್ಲ ಮಾಡಬೇಕು.
ಹಾ ಹಾ
ಅದಕ್ಕೆ ಬಂದು ಎಷ್ಟು ಗಂಟೆಗೆ ಬಂದು ತಗೊಂಡೋಗ್ತೀರ ಅಂತ ಕೇಳ್ದೆ ಅಣ್ಣ.
ಹಾ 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 ಇದು ಹಾಲು ಎಷ್ಟು ಲೀಟ್ರ್ ಕೊಡ್ತು?
ಯಾರು ನಂಗಣ್ಣ?
ಅಲ್ಲ ಅಲ್ಲ, ಇದು ಹೊಸ ಗಟ್ಟೆ ಅಲ್ವಾ ಆಚೆಗೆ?
ಹಾ,
ಅಲ್ಲಿ ಬೆಳಗಾವಿ ಐತೆ.
ಎಲ್ಲಣ್ಣ?
ಹಾಲು ಯಾಕೆ ಬರ್ಲಿಲ್ವಾ?
ಅಣ್ಣ ಈಗ ಹಾಕ್ ಬಂದು ಸಾಯಂಕಾಲ.
ಇದು ಚೀನಾಕ್ ಹೋಗಿಲ್ವ ಇದು?
ಚೀಲಕ್ಕೆ ಚೀಲಕ್ಕೆ ತುಂಬಿಲ್ಲ ಅಣ್ಣ, ಕವರಿಗೆ ತುಂಬಿದ್ದೀವಿ.
ಅಲ್ಲ, ಚೀನಾಕ್ ಹೋಗಿಲ್ವ ಇವು ಕಾಂಗ್ರೆಸ್ ಹೂವ?
ಕಾಂಗ್ರೆಸ್ ಹೂವ
ಮೂಗ್ಬಟ್ಟಿಗೆ.
ಮೂಗ್ ಬಟ್ಟೆ ಬೇಡಣ್ಣ. ನೀನೇನ್ ನಾವೇನು ಹೇಳಿದ್ರೆ ನೀನೇನು ಹೇಳ್ತಿಲ್ಲಣ್ಣ. ಇದು ಹುಣ್ಸೆನ ಎಲೆ ಕಟ್ಟಿಕ್ ಒಂದ್ ಹೇಳಿ ಕಟ್ಟಿಕ್ಕಿದೀವಣ್ಣ, ಯಾವಾಗ ಬಂದು ತಗೊಂಡೋಗ್ತೀರಾ?
ಹಾ ಹಾ
ಅಲ್ಲೋ
ಇವ್ರಿಗೆ ಬಾ ಇವ್ರಿಗೆ ಮಾಡ್ರಿ.
ಯಾರ್ಗಣ?
ಇದು ಅಂತದ ಬೆಂಗಳೂರು ಬೆಂಗಳೂರು ಹಾಸ್ಪಿಟ್ಲಿಗೆ ಮಾಡಿ.
ಅಣ್ಣ ನೀವೆಲ್ಲಿರೋದು?
ನಾವು ಹುಚ್ಚ ಆಸ್ಪತ್ರೆಗೆ ಇದ್ದೀವಿ.
ಅಣ್ಣ ಈ ಎಲೆ ತಗೊಂಡೋಗ್ತಿರಲ್ಲ, ಕರೆಕ್ಟಾಗಿ ಹೇಳೋಣ ಸುಮ್ಮನೆ. ಯಾರಣ್ಣ ಇದು? ನರಸಿಂಹಣ್ಣ ನರಸಿಂಹಣ್ಣ ಅನ್ನೋರಿಗೆ
ನಾನು ನಾನು ಇದು ಹುಚ್ಚ ಆಸ್ಪತ್ರೆ ಡಾಕ್ಟ್ರು
ನರಸಿಂಹಣ್ಣ ಅನ್ನೋರಿಗೆ ಫೋನ್ ಕೊಡೋಣ.
ನರಸಿಂಹರಾಜ ಅಣ್ಣರಿಲ್ಲ,
ಏನ್ ಎಲ್ಲೋದ್ರಣ್ಣ?
ಅವ್ರು ನೈಟ್ ಡ್ಯೂಟಿಗೆ ಹೋಗ್ತಾರೆ.
ಹೌದು, ನೀವ್ಯಾರಣ್ಣ?
ನಾವು ಹುಚ್ಚ ಆಸ್ಪತ್ರೆ ಇವರು ಸರ್ಜನ್ ಡಾಕ್ಟ್ರು.
ನೀನ್ ಯಾವ್ದೋ ನಾಯಿ ಆಡ್ದಂಗೆ ಆಡ್ತಿಲ್ಲಣ್ಣ, ಉಸ್ನಾಗ ಇಸ್ನಾಗ ಕಡ್ದಿತ್ತ ನಿಮ್ಮ ಅಮ್ಮಂಗೆ. ನಾನೇನೋ ಕೇಳಿದ್ರೆ ನೀನೇನೋ ಹೇಳ್ತಾನೆ, ಇವನೇ ಲೋಪ ಸುಳೆ ಮಗ.
ಮಿಸ್ ಆಗ್ಬಿಡೈತೆ. ನಾವು ಅವನೇ ಯಾವ್ದೋ ನಂಬರ್ ಕೊಟ್ಟಿತ್ತು, ನಾವ್ ಈ ನಂಬರಿಗೆ ಮಾಡಿದ್ರೆ ನಂಬರ್ ಮಿಸ್ ಆಗ್ಬಿಡೈತೆ. ಇವ್ನು ಯಾರೋ ತಿಕ್ಲು ತುಲ್ ನನ್ ಮಗ ಇವನು ಕುಡ್ಕ ಇರ್ಬೇಕು. ಏ ಅಣ್ಣ, ನರಸಿಂಹಣ್ಣಂಗೆ ಫೋನ್ ಕೊಡೋಣ, ನರಸಿಂಹಣ್ಣ ಇದ್ರೆ.
ಅವ್ರಿಗೆ ತಿಕ್ಕಿರೋ ಇದೆ.
ಏ ಕೊಡ್ರಿ ರೇ ಸ್ವಾಮಿ, ನಮಗೂ ಬೆಳಗ್ಗೆಲ್ಲ ಕೆಲ್ಸಗಳು ಮಾಡ್ಬಂದು ಮೈ ಕೈ ನೋವಾಯ್ತು, ಮನೆ ಕಮ್ಮಿಗೆ ಊಟ ಮಾಡಿ.
ಮನೆಗೆ
ಅಣ್ಣ ನರಸಿಂಹಣ್ಣಂಗೆ ಕೊಡೋಣ, ಅದೇನು ಮಾತಾಡ್ಬೇಕು, ಅದೇನು ಎಲೆ ತಗೊಂಡೋಗ್ತದಂತೆ ಬಂದು. ಅಣ್ಣ
ಅವ್ರಿಲ್ಲ, ಡ್ಯೂಟಿ ಹೋಗಿದ್ದಾರೆ.
ಅಣ್ಣ ದಯವಿಟ್ಟು ನಿನ್ ಕಾಲ್ ಮುಗಿತೀನಿ, ದಯವಿಟ್ಟು ಇದ್ರೆ ಕೊಡೋಣ. ಹಲೋ
ಹಲೋ
ಅಣ್ಣ, ದಯವಿಟ್ಟು ನಿನ್ ಕಾಲ್ ಮುಗಿತೀನಿ, ಕೊಡೋಣ ಇದ್ರೆ ಅಣ್ಣ. ಏನಣ್ಣ ಇದು ತಮಾಷೆ ಮಾಡ್ತಿಲ್ಲ ಅಣ್ಣ ನೀನು? ನಿಮ್ಗೆ ಅಣ್ಣ ಏನ್ ಮಾಡ್ತೀಯಾ, ದುಡ್ಡಿನ ಮದ ಹಂಗ ಆಡಿಸ್ತೈತೆ ನಮ್ಮ ನಮ್ಮಂತ ಬಡವ್ರ ಶಾಪ ನಿಮಗ್ ತಡ್ದೇ ಬಿಡಲ್ಲ, ಹಿಂಗೆಲ್ಲ ಮಾಡ್ಬೇಡ.
ನಮ್ಗೆ ಯಾಕೆ ನಾವು ನಮ್ಗೆ ಯಾಕೆ ತೊಟ್ಟದೆ ಶಾಪ?
ಮತ್ತೀಗ ನೀನ್ ಹಿಂಗೆಲ್ಲ ಮಾಡ್ತಿಯಲ್ಲ ಅಣ್ಣ, ನಾವು ತಮಾಷೆ ಮಾಡ್ತಿಲ್ಲ ಅಣ್ಣ, ಕೂಗಾಡ್ತಿಲ್ಲ ಅಣ್ಣ, ಕಿಕಿ ಕಿಕಿ ಅಂತ ಏನೇನೋ. ಯಾಕಣ್ಣ ಬಡವ್ರ ಕಷ್ಟ ನಿಮ್ಗೆ ಯಾಕಣ್ಣ? ನಿಮ್ಗೆ ಕೂಗಾಡಂಗ ಆಗ್ತೈತೆ ಅಣ್ಣ ನಿಮ್ಗೆ ನಮ್ಮನ್ ಕಂಡ್ರೆ? ನಾವ್ ಬಡವ್ರೇ ಇರ್ಬ ಅಣ್ಣ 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 ನಾವು ಬಡವ್ರೇ ಇರ್ಬೋದು, ದುಡ್ಕೊಂಡ್ ತಿಂತೀವಿ ನಾವೇನು.
ಹುಣಸೆಲೆ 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 ಯಾರು ತಗೊಂಡ್ ಹುಣಸೆಲೆ ಯಾರು ತಗೊಂತಾರೆ?
ಅವ್ರ ಇವ್ರಿಗ ತಿಕ್ಲು ತುಲ್ ನನ್ ಮಕ್ಳು ಹಂಗ ಆಡ್ದಲ್ಲ, ನಮ್ಗೆ ಯಾಕೆ ಆಡ್ಕಂತೀಯ ಅಣ್ಣ?
ಅಲ್ಲ, ನಾವು ಹುಣಸೆಲೆ ಯಾರು ತಗೊಂತಾರೆ?
ಹಾ
ಹುಣಸೆಲೆ ಯಾರು ತಗೊಂತಾರೆ?
ಅಣ್ಣ ನಮ್ಗೇನ್ ಗೊತ್ತು, ಫೋನ್ ಕೊಟ್ರು ತಗಂತಾರೆ ಅಂತ. ಫೋನ್ ನಂಬರ್
ಇಲ್ಲ, ನಾವು ಹುಣಸೆಲೆ ತಗೊಳಲ್ಲ, ಚಿಲ್ಲರೆ ಅಂಗಡಿ ವ್ಯಾಪಾರ ನಮ್ದು,
ಚಿಲ್ಲರೆ ಅಂಗಡಿ
ವ್ಯಾಪಾರ ನಮ್ದು.
ಅಣ್ಣ. ಇದು ನರಸಿಂಹರಾಜು ಅಲ್ವಾ ಅವರು ಹೆಸರು?
ಇದು Narasimharaju hospital doctor, surgeon doctor ಅವರು.
ಅಲ್ಲ, ಈ ಒಟ್ನಾಗ ಈ ನಂಬರ್ ಕೊಟ್ರು ನರಸಿಂಹರಾಜು ಅನ್ನೋರು ಬಂದು ತಗೊಂಡೋಗ್ತಾರೆ ಅಂತ ಅಣ್ಣ.
ಹಾ,
ಆಗ ಅದಕ್ಕೆ ಹೇಳ್ದೆ ಅಣ್ಣ. ಈಗ ಅವ್ರು ಇದು ಯಾವಾಗ ಬರ್ತಾರಣ್ಣ ನರಸಿಂಹಣ್ಣವರು?
ಅವರೆಲ್ಲ ಬೆಂಗಳೂರಲ್ಲಿ ಇದರಲ್ಲಿ ಹಾಸ್ಪಿಟ್ಲಲ್ಲಿ ಅವ್ರೆ. I P L ಅದೇ I P I I P L ಇದು ಕ್ವಾರ್ಟರ್ಸ್ ಆಗಿ.
ನೀವೇ ನೀವೆಲ್ಲಿರೋದಣ್ಣ?
ನಾವು ಇದ್ರಾಗೆ ಎಂತದು ಅಂಕ ಸಿಂಗಾಪುರ್.
ಸಿಂಗಾಪುರ್.
ಹ್ಮ್ ಇವ್ರು ಬಿಂಡ್ರಿ ಬಿಟ್ಟಿದ್ ನನ್ನ ಮಕ್ಳು. ನನಗೆ ಗೊತ್ತು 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 ಗೊತ್ತಿತ್ತು ನನಗೆ, ನನ್ ಚಿಕ್ಕ ಇಡಿಸ್ತಾರೆ ಅಂತ.
ಯಾಕಣ್ಣ?
ಹೋಗೋನಿ.